ಫಸ್ಟ್ ಆಫ್ ಆಲ್ ಇದರಲ್ಲಿ ಸ್ಯಾಲ್ರಿ ಬೇಸ್ ಇತ್ತು, thirty one thousand salary plus three thousand incentive.
ಅಣ್ಣ, ಇನ್ನು ಇನ್ನು ಇನ್ನು
ಇವಾಗ ಸ್ಯಾಲ್ರಿ ಇಲ್ಲ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇಲ್ಲಿ ಈಗ ಆಲ್ರೆಡಿ ಇಂದಿರಾನಗರಲ್ಲಿದ್ದೀನಿ. ಫಸ್ಟ್ ಟ್ರಿಪ್ಪು ಏರ್ಪೋರ್ಟಿಂದ ತಗೊಂಡು ಬಂದು ಇಲ್ಲಿ ಡ್ರಾಪ್ ಮಾಡಿದ್ದೀನಿ. ಈಗ ಸೆಕೆಂಡ್ ಟ್ರಿಪ್ಪಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ನಮ್ಮ ಕಂಪನಿ ಬಗ್ಗೆ ಸ್ವಲ್ಪ ಡೀಟೇಲ್ಸನ್ನು ಹೇಳ್ತೀನಿ. ಕೆಲವರು ಕೆಲಸಕ್ಕೆ ಬರುವವರಿಗೆ ಉಪಕಾರ ಆಗುತ್ತೋ ಏನೋ ಗೊತ್ತಿಲ್ಲ, ಆದರೂ ಈ ವಿಡಿಯೋ ಎಷ್ಟು ರೀಚ್ ಆಗುತ್ತೋ ಗೊತ್ತಿಲ್ಲ, ಆದರೂ ಸ್ವಲ್ಪ ವಿಚಾರಗಳು ಇದರ ಎಲ್ಲ ಬೇಸಿಕ್ ಏನೆಲ್ಲ ಇದೆ, ಜಾಯ್ನ್ ಆಗಬೇಕಾದ್ರೆ ಏನಾಗಬೇಕು, ಯಾವ ಥರ ಎಲ್ಲ ಪ್ರೊಸೀಜರ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತೆ. ಫಸ್ಟ್ ಆಫ್ ಆಲ್ ಇದರಲ್ಲಿ ಸ್ಯಾಲ್ರಿ ಬೇಸ್ ಇತ್ತು, thirty one thousand salary plus three thousand incentive ಕೊಡ್ತಾಯಿದ್ರು. ಅದು ಕಳೆದ ಮಂತಿಂದ ಲಾಸ್ಟ್ ಆಯಿತು. ಈ ಮಂತಿಂದ ಹೊಸ ರೂಲ್ಸ್ ತಂದಿದ್ದಾರೆ. ಅಂದರೆ ಕೆಲಸ ಯಾರು ಸಂಬಳ ಕೊಟ್ಟಂಗೆ ಯಾರು ಕೆಲಸ ಮಾಡ್ತಾ ಇರಲಿಲ್ಲ. ಅದಕ್ಕಾಗಿ ಕಂಪನಿಯು ಅವರಿಗೆ ಏನಾದರೂ ಲಾಭಾಂಶ ಆದರೆ ತಾನೇ ನಮಗೂ ಸ್ಯಾಲ್ರಿ ಕೊಡ್ತಾರೆ. ಹಂಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ಈಗ ಬೇರೆ ರೀತಿ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನಾನು ನಿಮಗೆ ಜಾಯಿನ್ ಯಾವ ಥರ ಆಗೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಅವರಿಗೆ ನೀವು ಪಾನ್ ಕಾರ್ಡು, ಲೈಸೆನ್ಸು ಒರಿಜಿನಲ್ ಅವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಮಾಡಬೇಕು. ಯಾವಾಗ ಅದು ಒರಿಜಿನಲ್ ಕೊಡ್ ನಿಮಗೆ ರಿಟರ್ನ್ ಕೊಡ್ತಾರೆ ಅಂದರೆ, ನೀವು ಯಾವಾಗ ರಿಸೈನ್ ಇರ್ತೀರೋ, ನಿಮ್ಗೆ ಯಾವಾಗ ಕೆಲಸ ಬೇಡ ಅನಿಸುತ್ತೋ ಅದು ಒಂದು ತಿಂಗಳು ಮೊದಲೇ ನೀವು ಅವರಿಗೆ ಹೇಳಬೇಕು, ರಿಸೈನ್ ಕೊಡಬೇಕು. ರಿಸೈನ್ ಕೊಟ್ಟು ಒನ್ ಮಂತ್ ಆದಮೇಲೆ ಅವ್ರು ನಿಮಗೆ ಲೈಸೆನ್ಸು, ಪಾನ್ ಕಾರ್ಡು ಪ್ಲಸ್ ನಿಮ್ಮ ಅಡ್ವಾನ್ಸ್ ಐದು ಸಾವಿರ ಇಸ್ಕೊಂಡಿರ್ತಾರೆ, ಅದನ್ನು ಅವರು ರಿಟರ್ನ್ ಕೊಡ್ತಾರೆ. ನೀವು ಐದು ಸಾವಿರ ಮೊದಲೇ ಕೊಡಬೇಕು ಅಂತ ಏನಿಲ್ಲ, ಅವರು ಸ್ಯಾಲ್ರಿಯಿಂದ ಐದು ಸಾವಿರ ಕಟ್ ಮಾಡಿಕೊಡ್ತಾರೆ. ಆದಮೇಲೆ ಯೂನಿಫಾರ್ಮ್ ಬಗ್ಗೆ ಹೇಳಬೇಕಾದ್ರೆ uni white shirt, black pant, black shoe ಅನ್ನು ಕಂಪ ಕಂಪಲ್ಸರಿ ನಾವೇ ಹಾಕಬೇಕು, ಕಂಪನಿ ಏನು ಕೊಡಲ್ಲ. ಮತ್ತು ಯಾವ ಥರ ಡ್ಯೂಟಿ ಇರುತ್ತೆ ಅಂತಂದರೆ, ನೀವು ತರ್ಟೀನ್ ಅವರ್ಸು ಡ್ಯೂಟಿ ಮಾಡಲೇಬೇಕು, ಅದು ಕಂಪಲ್ಸರಿ. ತರ್ಟೀನ್ ಅವರ್ಸು ನೀವು ಡ್ಯೂಟಿ ಮಾಡಲೇಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಲಾಗಿನ್ ಆಗಿ ನೈಟ್ ಅದು ಹತ್ತು ಗಂಟೆ ಆಗುತ್ತಲ್ಲ, ಬೆಳಿಗ್ಗೆ ಒಂಬತ್ತು ಗಂಟೆ ಲಾಗಿನ್ ಆದರೆ ನೈಟ್ ಹತ್ತು ಗಂಟೆ ತನಕ ನೀವು ಡ್ಯೂಟಿ ಮಾಡಲೇಬೇಕು. ಮತ್ತು ಈಗ ಹೇಗೆಂದರೆ, ಈಗ ಅರ್ನಿಂಗ್ಸ್ ಬೇಸ್ ಅಲ್ಲ, ಫಸ್ಟು ಅರ್ನಿಂಗ್ಸ್ ಬೇಸ್ ಇತ್ತು, ಈಗ ಅರ್ನಿಂಗ್ಸ್ ಬೇಸ್ ಅಲ್ಲ, ಟ್ರಿಪ್ ಬೇಸ್ ಆಗಿದೆ. ಫಸ್ಟ್ ಒನ್ ಟ್ರಿಪ್ಪಿಗೆ ಸಿಕ್ಸ್ ಟ್ವೆಂಟಿ ಫೈವ್ ಕೊಡ್ತಾರೆ. ಒನ್ ಟ್ರಿಪ್ ಹೊಡೆದ್ರೆ ಸಿಕ್ಸ್ ಟ್ವೆಂಟಿ ಫೈವ್. ಸೆಕೆಂಡ್ ಟ್ರಿಪ್ಪಿಗೆ ಟೂ ಹಂಡ್ರೆಡ್ ಜಾಸ್ತಿ ಆಗುತ್ತೆ, ಏಯ್ಟ್ ಟ್ವೆಂಟಿ ಫೈವ್ ಆಗುತ್ತೆ ಸೆಕೆಂಡ್ ಟ್ರಿಪ್ಪಿಗೆ. ಥರ್ಡ್ ಟ್ರಿಪ್ಪಿಗೆ ನೈನ್ ಟ್ವೆಂಟಿ ಫೈವ್, ಹೀಗೇ ಹಂಡ್ರೆಡ್ ಹಂಡ್ರೆಡ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಮತ್ತು ಇದು ಬಂದುಬಿಟ್ಟು ಉಬರ್ ಬ್ಲ್ಯಾಕ್. ಹಾಗಂತ ಹೇಳಿ ಹೇಳಿ ನಿಮಗೆ ತುಂಬ ಟ್ರಿಪ್ ಹೊಡಿಯೋಕ್ಕಾಗುತ್ತೆ ಅಂತ ಅಂದ್ಕೋಬೇಡಿ. ಹೈಯೆಸ್ಟ್ ಅಂದರೆ ಒಂದು ಏಳು ಎಂಟು ಟ್ರಿಪ್ಪು ಹೊಡಿಬೋದು. ವೀಕೆಂಡಲ್ಲಿ ಮಾತ್ರ, ಸ್ಯಾಟರ್ಡೆ ಸಂಡೇ ಅಷ್ಟೇ ಆ ರೇಂಜಲ್ಲಿ ಹೊಡಿಯೋಕ್ಕಾಗೋದು. ಇಲ್ಲಾಂದರೆ ಫೈವ್ ಸಿಕ್ಸ್ ಟ್ರಿಪ್ ಅಷ್ಟೇ ಹೊಡಿಯೋಕ್ಕಾಗೋದು. ನೀವು ಮತ್ತು ನಿದ್ದೆಗೆಟ್ಟು ಮಾಡಬೇಕು ಮಾಡೋದಾದರೆ ನೋ ಪ್ರಾಬ್ಲಮ್, ಮಾಡ್ಬೋದು, ಏನು ತೊಂದರೆ ಇಲ್ಲ.
ಆದರೆ ಜಾಸ್ತಿ ಅಂದರೆ ನಮ್ಮ ಹದಿಮೂರು ಅವರ್ಸಲ್ಲಿ ಅಷ್ಟೇ ಐದು ಆರು ಏಳು ಟ್ರಿಪ್ಪು ಹೊಡಿಬೋದು ಅಷ್ಟೇ. ಬಿಟ್ಟರೆ ನಿಮಗೆ ಹತ್ತು ಟ್ರಿಪ್ಪನ್ನು ಹೊಡಿಯೋಕ್ಕಾಗಲ್ಲ. ಸಿಕ್ಕಿದರೆ ಪುಣ್ಯ ಅಷ್ಟೇ ಹೇಳಬೇಕು. ಮತ್ತು ಇದರಲ್ಲಿ ಬೇಸರದ ವಿಷಯ ಏನಂದರೆ ನಿಮ್ಮ ಸ್ಯಾಲ್ರಿ ಬಗ್ಗೆ. ನಿಮ್ಮ ಸ್ಯಾಲ್ರಿ ಒನ್ ಒಂದು ತಾರೀಕಿಂದ ಮೂವತ್ತು ತಾರೀಕಿವರೆಗೆ, ಫಾರ್ ಎಕ್ಸಾಂಪಲ್ ಅಕ್ಟೋಬರ್ ಸ್ಯಾಲ್ರಿ ಈಗ ಒಂದರಿಂದ ಮೂವತ್ತರವರೆಗಿನ ಸ್ಯಾಲ್ರಿ ನವಂಬರ್ ಎಂಟರಿಂದ ಎಂಟಕ್ಕೆ ಬರುತ್ತೆ. ಎಂಟು ತಾರೀಕುವರೆಗೆ ನಿಮಗೆ ವೆಯ್ಟ್ ಮಾಡೋಕ್ಕಾಗೋದಂದರೆ ಮಾತ್ರ ಬನ್ನಿ, ಯಾಕಂದರೆ ಕಮಿಟ್ಮೆಂಟ್ಸ್ ನಿಮಗೆ ಇರುತ್ತೆ. ಅದಕ್ಕಿಂತ ಮೊದಲು ಅವರು ಪೇಮೆಂಟ್ ಕೊಡಲ್ಲ, ಅದು ನಿಮ್ಮ ಅಕೌಂಟ್ ಥ್ರೂನೇ ಪೇಮೆಂಟ್ ಬರೋದು ನಿಮಗೆ. ಹಾಗಾಗಿ ಅಲ್ಲಿ ತನಕ ವೆಯ್ಟ್ ಮಾಡೋದಾದರೆ ಮಾತ್ರ ಈ ಕೆಲಸಕ್ಕೆ ಬನ್ನಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ನಲವತ್ತೆರಡು ಆಯಿತು. ಯಾವುದೇ ಟ್ರಿಪ್ ಸಿಕ್ಕಿಲ್ಲ, ಒಂದೇ ಟ್ರಿಪ್ಪಲ್ಲಿದ್ದೀನಿ ಆಲ್ರೆಡಿ. ಇನ್ನು ಒಂದು ಟ್ರಿಪ್ ಹೊಡೆದಿತ್ತು, ಕ್ಯಾನ್ಸಲ್ ಮಾಡಿದರು ಅವರು. ಯಾವುದೇ ಟ್ರಿಪ್ ಸಿಕ್ಕಿಲ್ಲ, ಇಲ್ಲಿ ನಿಲ್ಲಿಸಿದ್ದೀನಿ. ಯಾವುದಾದ್ರೂ ಹೊಡೆದ್ರೆ ಹೋಗಬೇಕು. ಗೈಸ್, ಇಂದಿರಾನಗರಿಂದ ಎಮ್ ಜಿ ರೋಡಿಗೆ ಬಂದಿದ್ದೀನಿ. ಯಾವ ಟ್ರಿಪ್ ಹೊಡೆಯೋ ಚಾನ್ಸ್ ಇಲ್ಲ, ಯಾಕಂದರೆ ಫುಲ್ ಝೋನ್ ವೈಟ್ ಕಲರ್ ಇದೆ. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಾನು. ಇನ್ನು ಏನಾದರೂ ಗೊತ್ತಾಗಬೇಕು ಅಂತಂದರೆ instagram ಮೆಸೇಜ್ ಮಾಡಿ, ಡೀಟೇಲ್ಸ್ ಕಳಿಸ್ತೀನಿ, ನಂಬರ್ ಕಳಿಸ್ತೀನಿ. ನಾನು ಇಲ್ಲಿ ಕೊನೆಗೊಳಿಸುವ. ಬಾಯ್.